ಅಭ್ಯಾಸ ಒಂದು ಪಂಚೆ ಗಿಂಚೆ ಡೀಸೆಂಟ್ ಹಾಕೊಂಡು ಅವರು ಅಲ್ಲಿ ಒಂದು ಆಗ ಮಾಡುವಾಗ ಇವ್ರಿಗೆ ಏನೋ ಒಂದು ನಂಜು ಧರ್ಮಸ್ಥಳದವ್ರಿಗೆ ಒಡ್ಡಿ ಒಡ್ಡಿ ಅಂತ. ಮತ್ತೆ ಅಲ್ಲಿಕಟ್ಟೆ ಹತ್ರ ಪೂಜೆ ಆದ್ರೆ ಅಲ್ಲಿ ಶರಾವತಿ ಹತ್ರ ಅಲ್ಲಿಕಟ್ಟೆ ಹತ್ರ ಇರ್ತಿದ್ರು. ಅಲ್ಲಿ ಕೂಡ ಆಟೋದಲ್ಲಿ ಹೋಗಿ ಹೊಡೆದು ಕರ್ಕೊಂಡು ಬಂದು ಬಸ್ ಹತ್ತಿ ಕಳಿಸಿದ್ದೇವೆ, ಬಸ್ ಹತ್ತಿ ಕಳಿಸಿದ್ದೇವೆ ಸಕಲೇಶ್ಪುರದ ಆಚೆ. ಮರುದಿವಸ ಅಲ್ಲೇ ಇದ್ದಾರೆ ಅವರು ನಾರಾಯಣನವರು. ಆಮೇಲೆ ಗೊತ್ತು ಅವ್ರು ಊರಿನವರು ಅಮ್ಮ, ನನಗೆ ಗೊತ್ತಿಲ್ಲ ಅವ್ರು ಊರಿನವರು ಅಂತ.
ನಿಮ್ಗೆ ಧರ್ಮಸ್ಥಳದವರಂತ ಗೊತ್ತಿಲ್ಲ, ಒಂದು 150 ವರ್ಷದಿಂದ ಇಲ್ಲೇ ಇದ್ದಾರೆ ಅಂತ ಹೇಳಿ ನಿಮ್ಗೆ ವಿಷಯವೇ ಗೊತ್ತಿಲ್ಲ.
ಗೊತ್ತಿಲ್ಲ, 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 ಗೊತ್ತಿಲ್ಲ. ಇವ್ರು ಹೊಡಿಲಿಕ್ಕೆ ಹೇಳಿದ್ರು, ನಾವು ರೂಮ್ ಬಾಯ್ನವರಿಗೆ ಸೇರಿ ಹೊಡೆದದೆ, ಬೆತ್ತದಲ್ಲಿ ಕಡಕಣ ಹೊಡೆದದೆ, ಹೊಡೆದು ತುಂಬಾ ಹೊಡಿತಾ ಇದ್ವಿ. ಮತ್ತೆ ನನಗೆ ಗೊತ್ತಿದ್ದ ವಿಷಯ ಅಂದ್ರೆ
ನಿಮ್ಮ ಹತ್ರ ಯಾರು ಉಳಿಸೋದಿಲ್ಲ ಇವರಿಗೆ
ಮ್ಯಾನೇಜರ್ ಎಂಕರ ಮ್ಯಾನೇಜರ್ ಚಂದ್ರಶೇಖರ ಭಟ್ರು ಧರ್ಮಸ್ಥಳದ ಭಟ್ರು
ಧರ್ಮಸ್ಥಳದ ಇಲ್ಲ, ಇದೆ ಈ ಕೆಲಸಗಾರ
ಕೆಲಸಗಾರರೇ ಅವರು ಸೇರಿ ಹೊಡಿತಾರೆ. ರೂಮ್ ಬಾಯ್ನವರು ನನ್ನೊಟ್ಟಿಗೆ ಸೇರಿ, ನಾನು ಸಹ ಹೊಡೆಯೋದು ಹುಚ್ಚ ಅಂತ ನನಗೂ ಗೊತ್ತು. ಆದ್ರೆ ಅವರು ಮತ್ತೆ ಇಲ್ಲಿಗೆ ಬರುವಾಗ ರಿಕ್ಷಾದವರು ಹೇಳಿ ಗೊತ್ತು, ಅವ್ನು ಇಲ್ಲಿ ಆನೆ ಮೇಯಿಸ್ತಾ ಇದ್ದ ಮಾರೆ, ಊರಿನವರು ಮಾರೆ, ಅವ್ನಿಗೆ ಯಾಕೆ ಹೊಡಿದ್ರೆ ಹೋಗ್ ಮಾರೆ, ಅವ್ರು ಹೊಡೆದ್ರೆ ಹೊಡಿತಾರೆ, ನಿನ್ನ ಕೆಲಸ ಮಾಡ್ಬಿಟ್ಟು ನನಗೆ ಹೇಳಿದ್ರು. ಆನಂತರ ನಾನು ಆ ಸುದ್ದಿಗೆ ಹೋಗ್ಲಿಲ್ಲ, ಅವ್ರು ಏನೋ ಮಾಡ್ಕೊಳ್ಳಿ ಅಂತ. ಅದು ಮತ್ತೆ ಗೊತ್ತಾಯ್ತು ನನಗೆ, ಆ ಜಾಗ ಖಾಲಿ ಮಾಡಿಸ್ಲಿಕ್ಕೆ ಅಂತ. ಆ ಜಾಗದಲ್ಲಿ ನಾನು ಹೋಗಿ ನೋಡಿದೆ, ತುಂಬಾ ಜಾಗ ಇದೆ, ಜಮೀನು ಜಾಗ ಮನೆ ಎಲ್ಲ ಇತ್ತು, ಪಾಪ ನೋಡಿದ್ದೇನೆ. ಅವತ್ತು ರಾತ್ರಿ ನಾವು ನೆಂಟರನ್ನ ಊರಿಗೆ ಕಳಿಸ್ಲಿಕ್ಕಿತ್ತು. ಕಳಿಸಿ ನಾವು ಒಂದು 10 ಗಂಟೆಗೆ ಬರುವಾಗ ಅವರನ್ನು ನೋಡಿದೆ ನಾನು ಬಸ್ ಸ್ಟ್ಯಾಂಡ್ ಹತ್ರ. ನಾವು ದೇವಸ್ಥಾನ ಗಣಪತಿ ವಿಗ್ರಹದ ಹತ್ರ ನಾವು ನೋಡಿ ಬರುವಾಗ ಅವ್ರು ಸಹ ಅಲ್ಲಿದ್ದು ತೊಟ್ಟೆಯಲ್ಲಿ ಅವರೆಲ್ಲ ಇಟ್ಕೊಂಡು.
ರಾತ್ರಿ
ಹಾಗೆ ಅವತ್ತು ಬೆಳಿಗ್ಗೆ ಅವರು ಸತ್ತಿದ್ದಾರೆ ಅಂತ ಅಂದ್ರೆ ಅವ್ರು ಪೂಜೆ ಮಾಡಿ ಬಂದಿದ್ದಾರೆ ನೋಡಿ. ಬರುವ ಮುಂಚೆನೆ ಅಲ್ಲಿ ರಾಜೇಂದ್ರ ರೈ ಅಂತ ಒಬ್ರು ಇದ್ದಾರೆ, ಅವರು ತೋಟದ ಒಬ್ರು ಸೂಪ್ರೆಸರು ಅಂತ ಕಾಣ್ತಾರೆ, ಸೂಪ್ರೆಸರು ಮ್ಯಾನೇಜರ್ ಒಬ್ರು ರೈತರು.
ಹೂವಿನ ತೋಟದ
ಇವರು ಎಂತ ಗೊತ್ತುಂಟ, ಅವಳನ್ನು ಲೈನ್ ಹೊಡೆಯೋದು, ಅವರ ತಂಗಿಯನ್ನು. ಮದುವೆ ಆಗಿಲ್ಲ ಹೆಂಗಸಿಗೆ ಪಾಪ, ಆ ಹೆಂಗಸಿಗೆ ಒಂದು 30 ವಯಸ್ಸು ಇರ್ಬೋದು.
ಯಾರು ನೋಡಿದ್ರು?
ಇವರು BMC ಅಲ್ಲಿ ರಾಜೇಂದ್ರ ರೈ ಲೈನ್ ಹೊಡೆಯೋದು. ಇವ್ರಿಗೆ ಸ್ವಲ್ಪ ಅದು ಚಟ ಉಂಟು, ಹೆಂಗಸರು ಹುಚ್ಚು ಉಂಟು ಪಾಪ. ಅಂದ್ರೆ
ಯಾರಿಗೆ ಯಾರಿಗೆ?
ರಾಜೇಂದ್ರ ರೈ ಅವ್ರಿಗೇನ್ ಸ್ವಲ್ಪ ಹೆಚ್ಚು ಉಂಟು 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 ಹೊಡಿತಾ ಇದ್ರು.
ಹಾ ಹಾ
ಮತ್ತೆ ಇವರೇ ಎಲ್ಲ ಏನು ಮಾಡಿದರೆ ಅವನು ಜಾಗ ಖಾಲಿ ಮಾಡಿ ಖಾಲಿ ಮಾಡಿ ಖಾಲಿ ಮಾಡಿದ ಲಕ್ಷಣ ಕಾಣಲಿಲ್ಲ. ಮತ್ತೆ ಕಲ್ಲು ಎತ್ತಾಕಿ ಇಬ್ಬರನ್ನು ಕೊಂದು ಬಿಟ್ರು. ಅದೇ ರೀತಿ 3 ವ್ಯಾನ 2 ವ್ಯಾನ ಬಂತು, ಕಪ್ಪು ವ್ಯಾನ, ನಾಯಿಗಳನ್ನು ತಗೊಂಡು. ಅದೇ ನಾಟಕ ಮತ್ತೆ ಪುನಃ ಫಸ್ಟಿಂದ ಹೇಗೆ ಬಂತು, ಅಲ್ಲಿ ಸಹ ಬಂತು.
ಸೌಜನ್ಯ ಆಡಿದ ನಾಟಕವೇ ಇಲ್ಲಿ ಸರ್.
ಬಂದು ಸುತ್ತಿದ್ರು, ರೌಂಡ್ ಹೊಡೆದ್ರು, ಹೋದ್ರು. ಎಂತ ಕೇಸು ಕಂಡುಹಿಡಿಯಲಿಲ್ಲ, ಅಷ್ಟಿಗೆ ಮುಗೀತು. ಲಾಸ್ಟಿಗೆ ನೋಡುವಾಗ ಬಿಲ್ಡಿಂಗ್ ಆಗ್ತಾ ಉಂಟಲ್ಲಿ ಒಂದು ವರ್ಷದಲ್ಲಿ ಜಾಗ ಅವರದೇ ಅಂತೆ. ಅಲ್ಲಿ ಯಾರಿದ್ರು ಅಷ್ಟೇ. ಈಗ ಎನ್ನ ಉಡುಪ ಮ್ಯಾನೇಜರ್ ಅಂತ ಇದ್ರು, ಅವ್ರು ನಮ್ಮ ಸೆಟಲ್ಮೆಂಟ್ ಮಾಡಿ ಕಳಿಸುವಾಗ ನನ್ನನ್ನು.